Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಏನು ಪಬ್ಲಿಕ್ ಎಕ್ಸಾಮ್ 5, 8, 9ನೇ ತರಗತಿ ಎಕ್ಸಾಮ್ ನಡಿಬೇಕಾಗಿತ್ತು. ಸೊ ಇವತ್ತು ಇದ್ದಂತಹ ರಿಸಲ್ಟ್ ಏನಾಯಿತು? ಇವತ್ತೇನಾದರೂ ರಿಸಲ್ಟ್ ಬಂತಾ ಹೈಕೋರ್ಟಿಂದ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟು ಯಾವಾಗ ಎಕ್ಸಾಮ್ನ ಸ್ಟಾರ್ಟ್ ಮಾಡ್ತಾರೆ, ಏನು ಅನೌನ್ಸ್ ಮಾಡಿದ್ದಾರೆ, ಈ ಒಂದು ಪಬ್ಲಿಕ್ ಎಕ್ಸಾಮ್ ಇರುತ್ತಾ ಅಥವಾ ಇಲ್ವಾ, ಅಥವಾ ನಾರ್ಮಲ್ ಎಕ್ಸಾಮ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಆದಷ್ಟು ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಜೊತೆಗೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ನೋಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಏನು 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ನಡೀಬೇಕಾಗಿದ್ದಂತಹ ಒಂದು ಎಕ್ಸಾಮ್ ಪೋಸ್ಟ್ಪೋನ್ ಮಾಡ್ಕೊಂಬಂದಿದ್ದಾರೆ. ಸೊ ಕ್ಯಾನ್ಸಲ್ ಅಂತ ಮೊದಲೆಲ್ಲ ಏನು ಅನೌನ್ಸ್ ಮಾಡಿದ್ರು. So then next Supreme Court ಏನಿತ್ತು, ಆ ಒಂದು ಸುಪ್ರೀಂ ಕೋರ್ಟು ಈ ಒಂದು ಎಕ್ಸಾಮ್ನ ಸ್ಟಾಪ್ ಮಾಡಿ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇವಾಗ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇರೋದ್ರಿಂದ ಏನಾಯಿತು, ಈ ಒಂದು ಕೇಸ್ ಇವತ್ತು ಏನು ರಿಸಲ್ಟನ್ನು ನೀಡಿದ್ದಾರೆ, ಸೊ ಏನಾದರೂ ಅನೌನ್ಸ್ ಮಾಡಿದಾರಾ, ನಾಳೆಯಿಂದ ಏನಾದರೂ ಎಕ್ಸಾಮ್ ನಡೆಯುತ್ತಾ ಅನ್ನೋದ್ರ ಬಗ್ಗೆ ಕೆಲವಷ್ಟು ಜನಕ್ಕೆ ಡೌಟ್ ಇರುತ್ತೆ ಅಂತ ಅಂದ್ಕೊಬೋದು. ಬಟ್ ಏನಾಗಿದೆ ಇಲ್ಲಿ ಅಂತ ಅಂದರೆ ಕೇಸ್ ಪೆಂಡಿಂಗ್ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ಇವತ್ತು ಯಾವುದೇ ರೀತಿಯಾದಂತಹ ಒಂದು ಮಾಹಿತಿಯನ್ನು ನೀಡಿಲ್ಲ, ಯಾವುದೇ ಒಂದು ಜಡ್ಜ್ಮೆಂಟನ್ನು ಕೂಡ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಕೇಸನ್ನು ಪೆಂಡಿಂಗ್ ಹಾಕಿದ್ದಾರೆ. ಸೊ ಅಂತ ಅಂದರೆ ನಾಳೆ 18ನೇ ತಾರೀಕು ಏನಿದೆ, ಸೊ ನಾಳೆ ಈ ಒಂದು ಕೇಸ್ನ ಬಗ್ಗೆ ವಿಚಾರಣೆಯನ್ನು ಕೈಗೊಳ್ತಾರೆ ಅಂತಲೇ ಹೇಳ್ಬೋದು. ಸೊ ಹೈಕೋರ್ಟು ಯಾವುದೇ ಒಂದು ತೀರ್ಪನ್ನು ನೀಡಿಲ್ಲ. ಹಾಗಿದ್ರೆ ನಾಳೆ ಬರುತ್ತಾ ಈ ಒಂದು ಪೋಸ್ಟ್ಪೋನ್ ಆಗಿರುವಂತಹ ಎಕ್ಸಾಮ್ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ನೀಡ್ತಾರಾ, ಕೊನೆ ಜಡ್ಜ್ಮೆಂಟ್ ಏನಾದರೂ ಕೊಡ್ತಾರಾ ಅಂತಲೇ ನೀವು ಕೇಳ್ಬೋದು. ಸೊ ನಾಳೆನೂ ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ, ನಾಳೆ ತೀರ್ಪು ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಈ ಮಂತ್ ಎಂಡ್ ಅಷ್ಟರಲ್ಲಿ ಯಾವತ್ತಾದರೂ ಡೇಟನ್ನು ಅನೌನ್ಸ್ ಮಾಡಿ ಎಕ್ಸಾಮನ್ನು ಕ್ಲೋಸ್ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಇದೆ. ಬಟ್ ಅದ್ರ ಬಗ್ಗೆ 100% ಕ್ಲಾರಿಟಿ ಗೊತ್ತಿಲ್ಲ. ನಾಳೆ ಏನು ಇವಾಗ ಪೋಸ್ಟ್ಪೋನ್ ಮಾಡಿರುವಂತಹ ಒಂದು ಎಕ್ಸಾಮ್ಗಳು ನಡೆಯುತ್ತಾ ಏನು ಅಂತ ಹೈಕೋರ್ಟು ಒಂದು ಡಿಸೈಡನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಸರ್ಕಾರ ಡಿಸೈಡ್ ಏನು ಮಾಡ್ತಾರೆ, ಸೊ ಇದು ಹೈಕೋರ್ಟ್ ಡಿಸೈಡ್ಗಿಂತ ಸರ್ಕಾರ ಏನು ಡಿಸೈಡ್ ಮಾಡ್ತಾರೆ ಅಂತ ನೋಡಬೇಕು. ಸೊ ಎರಡು ಎಕ್ಸಾಮ್ನ ಆಲ್ರೆಡಿ ಮಾಡಿದ್ದಾರೆ. ಸೊ ಇದಕ್ಕೆ ಕೋರ್ಟ್ ಕೂಡ ಏನು ಮಾಡೋದಕ್ಕೆ ಆಗಲ್ಲ. ಸೊ ಏನಾದರೂ ಫೈನಲ್ ಡಿಸಿಷನ್ ಅಂತ ಹೇಳಿ ಕೊಡ್ತಾರಾ ಗೊತ್ತಿಲ್ಲ. ಪಬ್ಲಿಕ್ ಏನಿದೆ ಸ್ವಲ್ಪ ಸ್ಟ್ರಿಕ್ಟಾಗಿರುತ್ತೆ ಎಕ್ಸಾಮು ಅಂತಲೇ ಹೇಳ್ಬೋದು. ಸೊ ಏನೇ ಸ್ಟ್ರಿಕ್ಟಾಗಿದ್ದರೂ ಕೂಡ ಯಾವುದೇ ಎಕ್ಸಾಮ್ ಮಾಡಿದ್ರೂ ಕೂಡ ನೀವು ಬರೀಲೇಬೇಕಾಗುತ್ತೆ. ನಾರ್ಮಲ್ ಎಕ್ಸಾಮ್ ಆದರೂ ಕೂಡ ಬರೀಲೇಬೇಕು, ಪಬ್ಲಿಕ್ ಆದರೂ ಕೂಡ ಬರೀಲೇಬೇಕು. ಬಟ್ ಇಲ್ಲಿ ಏನೊಂದು ಖುಷಿ ಅಂತ ಅಂದರೆ, ಯಾರನ್ನೂ ಕೂಡ ಫೇಲ್ ಮಾಡಲ್ಲ ಅನ್ನೋದ್ರ ಬಗ್ಗೆ ಒಂದು ಖುಷಿ ಅಂತಲೇ ಹೇಳ್ಬೋದು. ಸೊ ಯಾರೂ ಕೂಡ ಹೆದರ್ಕೊಳ್ದಲೇ ನಾರ್ಮಲಾಗಿ ಎಕ್ಸಾಮ್ ಬರೀರಿ. ಸೊ ಎಷ್ಟು ಗೊತ್ತು ಅಷ್ಟು ಬರೀರಿ. ಯಾಕೆ ಅಂತಂದರೆ ಈ ರೀತಿ ಆಗಿರೋದು ಒಂದು ಸ್ಟೂಡೆಂಟ್ಸ್ಗಳ ಮನಸ್ಸಲ್ಲಿ ಒಂದು ಗೊಂದಲ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾಳೆಕ್ಕೆ ಪೋಸ್ಟ್ಪೋನ್ ಮಾಡಿದರೆ ನಾಳೆ ಏನಾದರೂ ಇದ್ರ ಬಗ್ಗೆ ಖಚಿತವಾದಂತಹ ಮಾಹಿತಿ ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾವುದೇ ರೀತಿಯಾದಂತಹ ಒಂದು ಎಕ್ಸಾಮ್ ಬಗ್ಗೆ ಮಾಹಿತಿಯನ್ನು ನೀಡಿಲ್ಲ. ಎಕ್ಸಾಮ್ ನಾಳೆ ಕೂಡ ನಡೆಯಲ್ಲ, ನಾಳೆ ಪೋಸ್ಟ್ಪೋನ್ ಆಗಿದೆ ನಾಳೆಗೆ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ.